Hi everyone, welcome back to my channel. So friends, ನಾನು ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ಮೊನ್ನೆ ವೈಕುಂಠ ಏಕಾದಶಿ ಆಚರಣೆ ಮಾಡಿದ್ವಿ. ಸೊ ನಮ್ಮ ಮನೇಲಿ ವೈಕುಂಠ ಏಕಾದಶಿಯನ್ನು ಯಾವ ರೀತಿ ಆಚರಣೆ ಮಾಡಿದ್ವಿ ಮತ್ತು ನಮ್ಮೂರ ದೇವಸ್ಥಾನದಲ್ಲಿ ಯಾವ ರೀತಿ ಆಚರಣೆ ಮಾಡಿದ್ರು ಅನ್ನೋದನ್ನು ಈ ಒಂದು ಸಣ್ಣ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಹಾಗಾಗಿ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ನನ್ನ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ. ಸೊ ಬೆಳಿಗ್ಗೆ ಟೈಮ್ ಬಂದು ನಾಲ್ಕು ಗಂಟೆ ಆಗಿದೆ. ನಾಲ್ಕೂವರೆ ಅಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ನಿನ್ನೆನೇ ಡಿಸೈಡ್ ಆಗಿದ್ವಿ ನಾವು. ಯಾಕಂದರೆ ಐದು ಗಂಟೆಗೇ ಸ್ವರ್ಗದ ಬಾಗಿಲು ತೆಗಿಯೋದು ಅಂದರೆ ದೇವಸ್ಥಾನಗಳಲ್ಲೆಲ್ಲ ರೆಡಿ ಮಾಡಿರ್ತಾರಲ್ಲ, ಅದಕ್ಕೋಸ್ಕರ ಐದು ಗಂಟೆ ಫಿಕ್ಸ್ ಅಂತ ಹೇಳಿರೋದ್ರಿಂದ ನಾಲ್ಕೂವರೆ ಅಷ್ಟರಲ್ಲಿ ಹೋಗೋಣ, ತುಂಬ ರಶ್ ಆಗಿಬಿಡುತ್ತೆ ಅಂತ ಹೇಳಿ ನಾವು ನಾಲ್ಕು ಗಂಟೆಗೆ ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ದೀಪ ಎಲ್ಲ ಹಚ್ಚಿ ಆದಮೇಲೆ ಮಕ್ಕಳನ್ನ ಸ್ನಾನ ಮಾಡಿಸ್ಕೊಂಡು ಹೋಗಬೇಕು. ಬೇಗನೆ ಎದ್ದೇಳಿಸ್ಬಿಟ್ರೆ ಅವರು ಅಳ್ತಾರೆ ಅಂತ ಹೇಳಿ ನಾನು ನನ್ನ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ, ಆಮೇಲೆ ಬೇಗ ಎಬ್ಬಿಸಿ ಮಕ್ಕಳನ್ನ ಸ್ನಾನ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ವೈಕುಂಠ ಏಕಾದಶಿ ಯಾವುದಾದ್ರೂ ಒಂದು ಸ್ಪೆಷಲ್ ಡೇ ದಿನ ಹಬ್ಬಗಳಲ್ಲಿ ಮಕ್ಕಳನ್ನು ಕೂಡ ನಾವು ಕರ್ಕೊಂಡು ಹೋಗ್ತೀವಿ. ಅವರು ಖುಷಿ ಖುಷಿಯಿಂದ ಬರ್ತಾರೆ ಸ್ನಾನ ಮಾಡಿಸ್ಕೊಂಡು, ಅದೊಂದು ಖುಷಿ ಆಗುತ್ತೆ. ಸೊ ನಾವು ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ, ಅಂದರೆ ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ಸ್ವರ್ಗದ ಬಾಗಿಲು ತೆಗಿತಾರಲ್ಲ ನೋಡಿ, ಅಲ್ಲಿ ಹೋಗೋದ್ರಿಂದ ನಾವು ಮಾಡಿರುವಂಥ ಪಾಪಗಳೆಲ್ಲ ಪರಿಹಾರ ಆಗುತ್ತೆ, ದೇವರ ದರ್ಶನ ಸಿಗುತ್ತೆ ಅಂತೆಲ್ಲ ನಾವು ನಂಬ್ತೀವಿ. ಸೊ ನಂಬೋದಕ್ಕಿಂತ ಮುಂಚಿತವಾಗಿ ನಮ್ಮ ಮನೆ ದೇವ್ರನ್ನ ಪೂಜೆ ಮಾಡಿ ಹೋಗೋದ್ರಿಂದ ನಾವು ಕೇಳ್ಕೊಂಡಿದ್ದಂಥ ವರ ಎಲ್ಲ ಪೂರ್ಣ ಫಲ ಕೊಡುತ್ತೆ ಅನ್ನೋದಕ್ಕೊಂದು ಉದಾಹರಣೆ. ಹಾಗಾಗಿ ನಾವು ಮೊದಲು ನಮ್ಮ ಮನೆ ದೇವರಿಗೆ ಪೂಜೆ ಮಾಡಿ ನಂತರ ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಮಗನಿಗೆ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟಿದ್ದೆ. ಅಂದರೆ ನಾನು ಪೂಜೆ ಎಲ್ಲ ಆದಮೇಲೆ ಯದುವೀರ್ ಸ್ನಾನ ಮಾಡಿಸೋಕ್ಕಂತ ಮುಂಚಿತವಾಗಿ ಲಡ್ಡುಗೆ ಸ್ನಾನ ಮಾಡಿಸಿ ಮಲಗಿಸಿದೆ. ಯಾಕಂದರೆ ಪಾಪ ಅಲ್ವಾ ಅಳ್ತಾನೆ ಅನ್ನೋ ಒಂದು ದೃಷ್ಟಿಯಿಂದ. ನೀವಿಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನಾವು ದೇವಸ್ಥಾನಕ್ಕೆ ಬರೋಷ್ಟರಲ್ಲಿ ನಾಲ್ಕು ಮುಕ್ಕಾಲಾಗಿತ್ತು. ಧನುರ್ಮಾಸ ಟೈಮ್ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ಅರಳಿಕಟ್ಟೆ ಸುತ್ತೋಗೋಣ ಅಂತೇಳಿ, ಯಾಕೆ ಹೆಂಗಿದ್ರು ಮಕ್ಳನ್ನ ಕರ್ಕೊಂಡು ಬಂದಿದ್ವಿ ಅಲ್ವಾ, ನಾಲ್ಕು ಜನ ಸೇರಿ ಅರಳಿಕಟ್ಟೆನ ಸುತ್ತಿದ್ವಿ. ನಂತರ ಇಲ್ಲಿ ಗಣಪತಿ ಟೆಂಪಲ್ ಹತ್ರ ನಿಂತ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಈ ಕಡೆ ಸ್ಟೇಜೆಲ್ಲ ಹಾಕಿದ್ದಾರೆ ನೋಡಿ, ಭರತನಾಟ್ಯ ಪ್ರೋಗ್ರಾಮ್ ಎಲ್ಲ ಆಯ್ತಂತೆ. ಬಟ್ ನಾವು ಅಷ್ಟೊತ್ತವರೆಗೂ ಇರೋಕ್ಕಾಗಲ್ಲ, ಯಾಕಂದರೆ ಮಕ್ಕಳಿಗೆ ಸ್ಕೂಲ್ ಟೈಮ್ ಆಗಿಬಿಡುತ್ತೆ. ಆಗ ವೈಕುಂಠ ದ್ವಾರ ತೆಗೆದ ತಕ್ಷಣವೇ ನಾವು ಮನೆಗೆ ಹೊರಟ್ಬಿಟ್ವಿ. ಸೊ ಇನ್ನೂ ಬೆಳಕಾಗಿಲ್ಲ. ಈ ಟೈಮಲ್ಲಿ ಲೈಟ್ಸ್ಗಳೆಲ್ಲ ನೋಡೋದಕ್ಕೆ ಒಂದು ಖುಷಿಯಾಗುತ್ತೆ, ಏನೋ ಒಂಥರ ಹಬ್ಬ ಥರ ಕಾಣಿಸುತ್ತೆ.
ಆಗ ಇನ್ನೂ ತೆಗ್ದಿಲ್ಲ ಬಾಗಿಲು, ಒಳಗಡೆ ಅಲಂಕಾರ ಮಾಡ್ತಿರ್ತಾರಲ್ಲ.
ಇನ್ನು next month ten, eleven, twelve ಅಂದರೆ ಮೂರು ದಿನ ಕುಂಭಮೇಳ ನಡೆಯುತ್ತೆ ಇಲ್ಲಿ. ತುಂಬ ಚೆನ್ನಾಗಿ ನಡೆಯುತ್ತೆ ತ್ರಿವೇಣಿ ಸಂಗಮದಲ್ಲಿ. ಸೊ ಆ ವಿಡಿಯೋನೂ ಕೂಡ ನಾನು ಹಾಕ್ತೀನಿ. ಅಂಥ ಟೈಮ್ಗಳಲ್ಲಿ ಈ ರೀತಿ ಲೈಟ್ಸ್ ಅರೇಂಜ್ ಎಲ್ಲ ಮಾಡ್ತಾರೆ. ಆಲ್ರೆಡಿ ಕಾಂಪ್ಲೆಕ್ಸಲ್ಲೆಲ್ಲ ಕಡೆ ಹಂಚಿರೋದ್ರಿಂದ ನಮಗೆ ಡೇಟ್ ಗೊತ್ತು. ನನ್ನ ನನ್ನ ಮಗ ಹೇಳ್ತಿದ್ದ, ಕುಂಭಮೇಳಕ್ಕಾಗಲೇ ಲೈಟ್ಸ್ ಎಲ್ಲ ಅರೇಂಜ್ ಮಾಡಿದಾರಾ ಅಂತ ಹೇಳಿ. ಸೊ ಇವಾಗಲೇ ಅರೇಂಜ್ ಮಾಡಾರ. ನನ್ನ ಮಗ ಅಲ್ಲಿಂದ ನಮ್ಮ ಕುಂಭಮೇಳಕ್ಕೆ ಈಗಲಿಂದನೇ ಅರೇಂಜ್ ಮಾಡಿದ್ದಾರೆ ಅಮ್ಮ ಅಂತ ಏನೋ ಒಂಥರ ಖುಷಿ ಪಟ್ಕೊಂಡು ಬರ್ತಾಯಿದ್ದ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ತುಂಬ ಫೇಮಸ್ ಆಗಿರೋ ಒಂದು ದೇವಸ್ಥಾನ ಗುಂಜಾಲಕ್ಷ್ಮಿ ನರಸಿಂಹಸ್ವಾಮಿ ದೇವಸ್ಥಾನ ಅಂತೇಳಿ. ಸೊ ನೀವಿಲ್ಲಿ ನೋಡಿ ಒಳಗಡೆ ಎಲ್ಲ ಎಷ್ಟು ಚಂದ ಅರೇಂಜ್ ಮಾಡಿದ್ದಾರೆ ಅಂದರೆ ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ. ಈ ಹಳ್ಳಿಗಳಲ್ಲಿ ಊರಹಬ್ಬ ಮಾಡಬೇಕಾದ್ರೆ ಈ ರೀತಿ ಟೆಂಪಲ್ಗಳಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಅಲ್ವಾ? ಅದೇ ರೀತಿ ಅಲಂಕಾರ ಮಾಡಿದ್ದಾರೆ. ಯಾಕಂದರೆ ತುಂಬ ಶ್ರೇಷ್ಠವಾದ ದಿನ. ನರಸಿಂಹಸ್ವಾಮಿ ಅಂದರೆ ವಿಷ್ಣು ಅಲ್ವಾ? ಹಾಗಾಗಿ ತುಂಬ ಚೆನ್ನಾಗಿ ಇವತ್ತು ವೈಕುಂಠ ದ್ವಾರ ತೆಗೆಯೋದ್ರಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಏನಪ್ಪ ಅಂದರೆ ಕರೆಕ್ಟಾಗಿ ನಾವು ಟೆಂಪಲ್ ಒಳಗಡೆ ಬರೋ ಅಷ್ಟರಲ್ಲಿ, ಅರಳಿಕಟ್ಟೆ ಸುತ್ತಿ ಎಲ್ಲ ಬರೋ ಅಷ್ಟರಲ್ಲಿ ಕರೆಕ್ಟಾಗಿ ಐದು ಗಂಟೆಗಿತ್ತು. ಈ ಸರಿ ಒಂದು ಬೇಜಾರು ಏನಪ್ಪ ಅಂದರೆ ಇನ್ನೂ ಟೆಂಪಲ್ ಬಾಗಿಲು ತೆಗೆದೇ ಇರಲಿಲ್ಲ, ಗರ್ಭಗುಡಿ ಬಾಗಿಲನ್ನ. ಯಾಕೆ ಈ ಸರಿ ಇಷ್ಟೊಂದು ಲೇಟ್ ಆಯಿತು ಅಂತ ಗೊತ್ತಿಲ್ಲ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ರೆಡಿ ಮಾಡಿರುವಂಥದ್ದು ದೇವಸ್ಥಾನದಲ್ಲಿ. ವೈಕುಂಠ ದ್ವಾರ ಎಲ್ಲ ನೋಡಿ ವಿಡಿಯೋ ಮಾಡಿ ತೋರಿಸ್ತಾ ಇದೀವಿ ನೋಡಿ. ಆ ಕಡೆ ಈ ಕಡೆ ಎಲ್ಲ ಪಾಟ್ಸ್ಗಳೆಲ್ಲ ಇಟ್ಟು ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಬಟ್ ಏನಪ್ಪ ಅಂದರೆ ಜನಗಳು ತುಂಬ ಕ್ರೌಡ್ ಆಗಿಬಿಟ್ರು. ಆ ಪಾಟ್ಸ್ಗಳೆಲ್ಲ ತಳ್ಳೋದು ಒಂಥರ ನೋಡೋದಕ್ಕೆ ಬೇಜಾರಾಗ್ಬಿಡ್ತು. ಜನಗಳು ಒಬ್ರ ಮೇಲೊಬ್ಬರು ಬೀಳೋದು, ದೇವರಿಂದ ನಾವೇ ಫಸ್ಟ್ ಹೋಗಬೇಕು ಅನ್ನೋ ಕಾಂಪಿಟೇಷನೇ ಜಾಸ್ತಿ ಆಗ್ಬಿಡ್ತು. ಅದೊಂದು ಬೇಜಾರಾಯಿತು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸೆವೆನ್ ಸ್ಟೆಪ್ಪಲ್ಲಿ ಈ ರೀತಿ ಮಾಡಿರುವಂಥದ್ದು. ಇದು ವೈಕುಂಠ ದ್ವಾರ ಸ್ವರ್ಗದ ಬಾಗಿಲು ತೆಗೆಯೋದೊಂದು ವರ್ಷ ವರ್ಷನೂ ಇದೇ ರೀತಿ ಅರೇಂಜ್ ಮಾಡ್ತಾರೆ. ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ. ಇದೇ ಬಾಗಿಲಲ್ಲಿ ದೇವರು ಪೂಜೆ ಎಲ್ಲ ಮುಗಿದ ಮೇಲೆ ಇದೇ ಬಾಗಿಲಲ್ಲಿ ಉತ್ಸವ ಮೂರ್ತಿಯನ್ನು ತಗೊಂಡೋಗುವಂಥದ್ದು. ಸೊ ಇವಾಗ ಟೆಂಪಲ್ ಬಾಗಿಲು ತೆಗೆಯೋದಕ್ಕಿಂತ ಮುಂಚಿತವಾಗಿ ಜನಗಳೆಲ್ಲ ಒಂದು ಕಡೆ ಕೂತ್ಕೊಂಡಿದ್ದಾರೆ. ಯಾಕಂದರೆ ಅವ್ರು ಫಸ್ಟೇ ಹೇಳಿದ್ರು, ಒಂದು ಕಡೆ ಕೂತ್ಕೊಂಡ್ರೆ ನೀಟಾಗಿ ಬಾಗಿಲು ತೆಗಿತೀವಿ, ದರ್ಶನ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರು. ನಾವೆಲ್ಲ ಒಂದು ಕಡೆ ಕೂತಿದ್ವಿ. ಗರ್ಭಗುಡಿಯಲ್ಲಿ ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಆದರೆ ವಿಡಿಯೋ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಸೊ ಹಾಗಾಗಿ ನಾವು ಜಾಸ್ತಿ ಹೊತ್ತು ವಿಡಿಯೋ ಮಾಡಲಿಲ್ಲ, ಜಸ್ಟ್ ಒಂದು ಸೆಕೆಂಡ್ ವಿಡಿಯೋ ಮಾಡಿದ್ವಿ ಅಷ್ಟೇ. ಸೊ ನಾವು ಗರ್ಭಗುಡಿಯಲ್ಲಿ ದೇವರ ದರ್ಶನ ಮುಗಿಸ್ಕೊಂಡು ಉತ್ಸವ ಮೂರ್ತಿ ತರೋವರೆಗೂ ಕೂಡ ಎಲ್ಲರೂ ಹೊರಗಡೆ ಕೂತಿದ್ದಾರೆ. ನೋಡಿ ಎಷ್ಟು ಜನ ಇದ್ದಾರೆ. ವಿಷ್ಣು ಪಾರಾಯಣ ಮಾಡೋರು ಎಲ್ಲರೂ ಕೂಡ ಮೆಟ್ಲ ಮೇಲೆ ಕೂತಿದ್ದಾರೆ. ನಾವು ಈ ಕಡೆ ದೇವರ ದರ್ಶನಕ್ಕೆ ಬಂದಿರೋರೆಲ್ಲ ಈ ಕಡೆ ಕೂತಿದ್ದೀವಿ. ಒಂದು ವಿತಿನ್ ಒಂದು ಫೈವ್ ಮಿನಿಟ್ಸಲ್ಲಿ ತುಂಬ ಜನ ಕ್ರೌಡ್ ಆಗಿಬಿಟ್ರು. ಸೊ ನನ್ನ ಮಗನ ಕೈಗೆ ನಾನು ಫೋನ್ ಕೊಟ್ಟೆ, ಫುಲ್ ಎಲ್ಲ ಎಲ್ಲ ಕೂತಿದ್ದಾರಲ್ಲ ವೀಡಿಯೋ ಮಾಡು ಅಂತೇಳಿ. ಅವನಿಗೆ ಎಷ್ಟು ಬರುತ್ತೆ ಅಷ್ಟು ವೀಡಿಯೋ ಮಾಡಿದ್ದಾನೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು.
ಲಡ್ಡು ಟೈಮು ಏನಿದ್ರೂ ಏಳುವರೆಯಿಂದ ಎಂಟು ಗಂಟೆ ಅವನು ಮಲಗಿದ್ದು ಎದ್ದೇಳುವಂಥದ್ದು. ನಾವು ಬೇಗನೆ ಕರ್ಕೊಂಡು ಬಂದ್ಬಿಟ್ಟಿದ್ದೀವಿ. ಪಾಪ ಅವನು ಅಳ್ತಾನಿಲ್ಲ, ಅವ್ರ ಅಪ್ಪನ ತೊಡೆ ಮೇಲೆ ಹಾಗೇ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ದ, ಒಂದು ಸ್ವಲ್ಪ ಹೊತ್ತು ಹಾಗೇ ಒಂಥರ ಮಂಪ್ರು ಅಲ್ವಾ, ನಿದ್ದೆ ಮಂಪ್ರು, ಅವ್ನು ಮಾತಾಡ್ಸೋಕ್ಕೆ ಆಗ್ತಿರ್ಲಿಲ್ಲ, ಸುಮ್ಮನೆ ಅಳೋದು ಆ ರೀತಿ ಎಲ್ಲ ಮಾಡ್ತಾಯಿದ್ದ. ಹೋಗ್ಲಿ ಮನೇಲಿ ಇರುವಂತ ಅಂದ್ರೂ ಕೂಡ ಇರಲ್ಲ, ನಾನು ಬರ್ತೀನಿ ದೇವಸ್ಥಾನಕ್ಕೆ ಅಂದ. ಸೊ ಚಿಕ್ಕ ಮಕ್ಕಳಲ್ವ, ನಾವೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಫೈನಲಿ ಕರೆಕ್ಟಾಗಿ ಐದು ಇಪ್ಪತ್ತಕ್ಕೆ ಉತ್ಸವ ಮೂರ್ತಿನ ಹೊರಗಡೆ ತಂದರು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲೂ ನಿಲ್ಲಿಸಿಲ್ಲ ದೇವ್ರನ್ನ, ಫಾಸ್ಟ್ ಫಾಸ್ಟಾಗೇ ತಗೊಂಡೋದ್ರು. ಲಾಸ್ಟಲ್ಲಿ ದ್ವಾರನ ತೆಗಿತಾರಲ್ಲ, ವೈಕುಂಠ ದ್ವಾರನ, ಅಲ್ಲಿ ಸ್ವಲ್ಪ ಹೊತ್ತು ಪೂಜೆ ಎಲ್ಲ ಮಾಡಿ ನಂತರ ವೈಕುಂಠ ದ್ವಾರವನ್ನು ತೆಗೆದಿದ್ದು. ಸೊ ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ. ದೇವರಿಗೆ ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ ನೋಡಿ. ಈ ರೀತಿನೇ ಅವರು ತಗೊಂಡೋಗೋದು, ಸ್ಟ್ರೈಟು ಓಡೋದಲ್ಲ, ಏನೋ ಒಂದು ಇದಕ್ಕೆ ಒಂದು ನೀತಿ ನಿಯಮ ಅಂತ ಇರುತ್ತಲ್ಲ, ಆ ರೀತಿನೇ ದೇವ್ರನ್ನ ತಗೊಂಡೋಗ್ತಾರೆ. ಒಂದು ದೇವಸ್ಥಾನ ಸುತ್ತ ಒಂದು ರೌಂಡ್ ಬಂದು ಲೆಫ್ಟ್ ಸೈಡು ಅಂದರೆ ಲಕ್ಷ್ಮೀ ದೇವಸ್ಥಾನದ ಮುಂದೆಗಡೆ ವೈಕುಂಠ ದ್ವಾರನ ಎಲ್ಲ ರೆಡಿ ಮಾಡಿದ್ದಾರೆ. ಅಲ್ಲಿ ವೈಕುಂಠ ದ್ವಾರವನ್ನು ತೆಗೆಯುವಂಥದ್ದು. ನೋಡಿ ದೇವರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಯಾವಾಗ ಬಂದೆ? ದೇವ್ರ ಜೊತೆ ಬಂದ್ಬಿಟ್ಟ? ನಾವು ನಿನ್ನೆ ನುಡಿಕೊಂಡು ನಿಂತಿದ್ದೀನಿ.
ಸೊ ನಾವು ಗುಂಜ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ನಂತರ ನಮ್ಮ ಮನೆ ಹತ್ರ ಇರುವಂತಹ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೂ ಬಂದಿದ್ದೀವಿ. ಇಲ್ಲೂ ಕೂಡ ತುಂಬ ಚಂದ ಅಲಂಕಾರ ಮಾಡಿದ್ದಾರೆ, ನೋಡೋದಕ್ಕೆ ಒಂದು ಖುಷಿಯಾಗುತ್ತೆ. ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ದೇವರಿಗೆ ನಾವು ಅಕ್ಷತೆ ಮತ್ತು ಹೂವನ್ನ ಹಾಕ್ತೀವಲ್ಲ, ಅದ್ರ ಜೊತೆ ನಮ್ಮ ಕೈಲಾದಷ್ಟು ದುಡ್ಡು ಅಂದರೆ ಒಂದು ರೂಪಾಯಿ ಎರಡು ರೂಪಾಯಿ ಕಾಯಿನೋ ಅದ್ರ ಜೊತೆ ಒಂದು ಏಲಕ್ಕಿನ ಇಡಬೇಕು, ನಮ್ಮ ಕೋರಿಕೆನ ಕೇಳಿಕೊಂಡು ಅಂತ ಹೇಳಿದೆ. ಸೊ ಅದೇ ರೀತಿ ನಾವು ನಾಲ್ಕು ಜನ ಏಲಕ್ಕಿನ ತಂದಿದ್ವಿ. ಯಾಕಂದರೆ ಗುಂಜಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ತುಂಬ ರಶ್ ಇತ್ತು, ದೇವ್ರ ಹತ್ರ ಹೋಗೋಕ್ಕೂ ಅವಕಾಶ ಇರಲಿಲ್ಲ. ಸೊ ಇಲ್ಲಿ ಆ ಅವಕಾಶ ಇತ್ತು, ಒಂಥರ ಖುಷಿಯಾಗುತ್ತೆ. ಎಲ್ಲಿದ್ರೂ ದೇವರೇ ಅಲ್ವಾ. ಇಲ್ಲಿ ನಾವು ದೇವ್ರನ್ನ ಕೇಳಿಕೊಂಡು ಅಕ್ಷತನ ಇಟ್ಟು ನಮಸ್ಕಾರ ಮಾಡಿಕೊಂಡು ಇದ್ರ ಕೆಳಗಡೆ ಹೋಗುವಂಥದ್ದು. ಇದು ಒಂಥರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಚಿಕ್ಕ ದೇವಸ್ಥಾನ ಇದ್ರೂ ಚೊಕ್ಕವಾಗಿ ರೆಡಿ ಮಾಡಿದ್ದಾರೆ, ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ಫೈನಲಿ ನಮ್ಮ ಊರಲ್ಲಿ ವೈಕುಂಠ ಏಕಾದಶಿಯನ್ನು ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ರು. ಸೊ ಈ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಆ ದಿನ ನಾವು ವೈಕುಂಠ ಏಕಾದಶಿಯನ್ನು ಯಾವ ರೀತಿ ಆಚರಣೆ ಮಾಡಿದ್ವಿ ಅನ್ನೋದನ್ನು ನಾನು ನಿಮಗೆ ತೋರಿಸಿದ್ದೀನಿ. ಸೊ ನಾವು ಮನೆಗೆ ಹೋದ್ಮೇಲೆ ಸಂಜೆ ದೀಪ ಹಚ್ಚಬೇಕು ತುಳಸಿ ಕಟ್ಟೆಗೆ ಅಂತಲೂ ಸಹ ನಾನು ಹೇಳಿದ್ದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಆರು ಗಂಟೆ ಆಗಿದೆ ಟೈಮು. ತುಳಸಿ ಕಟ್ಟೆಗೂ ಕೂಡ ನಾನು ದೀಪ ಹಚ್ಚಿ ಸಂಜೆ ದೀಪ ಹಚ್ಚಿದ್ವಿ. ಇಲ್ಲಿಗೆ ವ್ರತ ಮುಗೀತು. ನಾನೇನು ಉಪವಾಸ ಏನೂ ಮಾಡಿರಲಿಲ್ಲ, ಯಾಕಂದರೆ ಸ್ವಲ್ಪ ನನಗೆ ಹೆಲ್ತ್ ಪ್ರಾಬ್ಲಮ್ ಆಗಿರೋದ್ರಿಂದ ಮನೇಲಿ ಅನ್ನ ಒಂದು ಮಾಡಿರಲಿಲ್ಲ, ಚಪಾತಿ ಆ ರೀತಿ ಐಟಮ್ಸ್ನ ಮಾಡ್ಕೊಂಡಿದ್ದೆ.